ಕೆಳಗೇನೆ
ಎರಡು ಕಡೆನೂ ಇರುತ್ತೆ ಅದು, ಎರಡು ಕಡೆ ಇದೆ ಅದಿರುತ್ತೆ. ಕಲ್ಲು ಅಥವಾ ದಿಬ್ಬಗಳ ಮೇಲೆ ಕೂತಿರುತ್ತೆ ಅದು. ಈ ಹುತ್ತದ ಮೇಲೆ ಕೂತ್ಕೊಳ್ಳುತ್ತೆ ಸಾಮಾನ್ಯವಾಗಿ ಅದು.
ಏನು
ಏನಕ್ಕೆ ಹುತ್ತ ಇರುತ್ತಲ್ಲ, ಹಾವನ್ನು ಹುತ್ತಗಳಿರುತ್ತಲ್ಲ, ಅದ್ರ ಮೇಲೂ ಕೂರುತ್ತೆ ಹೋಗ್ಬಿಟ್ಟದು. ಏನಕ್ಕೆ ಅಂತಂದ್ರೆ
ಯಾವ್ದು ಸರ್, ಯಾವ ಪ್ರಾಣಿ?
ಚಿರತೆ. ಏನಕ್ಕೆ ಅಂತಂದ್ರೆ ಅದು ವಿಷನ್ನು. ಸ್ವಲ್ಪ ದೂರದಲ್ಲಿ ಏನು ನನ್ನ ಬೇಟೆ ಎಲ್ಲಿದೆ ಅಂತ ನೋಡ್ಬೇಕಾದ್ರೆ ನೆಲದಲ್ಲಿ ಕೂತ್ಕೊಳ್ಳೋದಕ್ಕಿಂತ
ಪಕ್ಷಿಗಳು ಇವೆಲ್ಲ ನಾವು ಫೋಟೋಗ್ರಫಿ ಮಾಡ್ಬೇಕನ್ನುವಂಥವ್ರು ಎಲ್ಲಿ ಆಯ್ಕೆ ಮಾಡ್ಬೇಕು?
ಭರತ್ಪುರ್, ರಾಜಸ್ಥಾನ್.
ಎಲ್ಲಿ?
ರಾಜಸ್ಥಾನದಲ್ಲಿ ಭರತ್ಪುರ್ ಅಂತ ಒಂದು ಪ್ಲೇಸ್ ಇದೆ. ಅದು ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿರುವಂಥ ಒಂದು ಪಕ್ಷಿಧಾಮ ಅದು. ಅಲ್ಲಿ ವಿದೇಶಗಳಿಂದ ನೂರಾರು ವಿದೇಶಿ ವಲಸೆ ಹಕ್ಕಿಗಳು ಬರುತ್ತಲ್ಲಿ. ನಾ ಹೇಳಿದ್ನಲ್ಲ, ನಮ್ಮ ಕರ್ನಾಟಕದಲ್ಲಿ ನೀವೆಲ್ಲ ಅಷ್ಟು ಸಲೀಸಾಗಿ ಹೋಗಿ ಫೋಟೋಗ್ರಾಫ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇಲ್ಲ ನಿಮಗೆ ವಶೀಲಿ ಇರಬೇಕು, ಇಲ್ಲ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳ ಸಂಪರ್ಕ ಇರಬೇಕು. ನೀವು ಒಬ್ಬ ಸಾಮಾನ್ಯ ಛಾಯಾಗ್ರಾಹಕನಾಗಿ ನೀವು ಹೋಗಿ ಫೋಟೋಗ್ರಾಫ್ ಮಾಡೋದು ಅಷ್ಟು ಈಸಿ ಅಲ್ಲ. ನಮ್ಮ ಇಲ್ಲಿ ಮಾತ್ರ ನಮ್ಮ ಕಂಪ್ನಿನಲ್ಲಿ ನೋಡಿದ್ದೀನಿ ನಾನು, ಕಪ್ಚಿರತೆ ನೋಡಿದ್ದೀನಿ ನಾನು 3-4 ಸರಿ.
ಏನ್ ನೋಡಿದ್ರೆ ಹೇಳ್ಬೋದಾ?
ಬಟ್ ಫೋಟೋಗ್ರಾಫ್ ಮಾಡೋದ್ರೊಳಗೆ ಅದು ಪಾಸ್ ಆಗೋಯ್ತು. ಒಮ್ಮೆ ಸ್ಟಾರ್ ಆಫ್ ಮೈಸೂರಿಂದ ನನ್ನ ಇಂಟರ್ವ್ಯೂ ಮಾಡೋಕ್ಕೆ ನಾಗರಹೊಳೆಗೆ ಹೋಗಿದ್ವಿ ನಾವು. ನಾಗರಹೊಳೆ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ, ನಮ್ಮ ವಾಹನ ಬರ್ಬೇಕಾದ್ರೆ ಕರೆಕ್ಟಾಗಿ ಟಾರ್ ರಸ್ತೆ ಮಧ್ಯದಲ್ಲಿ ಒಂದು ಹುಲಿ ಮಲಗಿದೆ. ವೀರನೊಸಳ್ಳಿ ಗೇಟ್ ಅಂತ ಹೇಳ್ತಾರೆ ಅಲ್ಲಿ. ಆ ಗೇಟ್ಗೂ ಮುಂಚೆ ಒಂದು ಅರ್ಧ ಕಿಲೋಮೀಟರ್ ಮುಂಚೆ ರಸ್ತೆನಲ್ಲಿ ಆರಾಮಾಗಿ ಮಲಗಿದೆ. ವೆಹಿಕಲ್ ಸುಮಾರು ಒಂದು 10-12 ವೆಹಿಕಲ್ ಲೈನಾಗಿ ನಿಂತಿದೆ. ಅದ್ರ ಪಾಡಿಗೆ ಅದು ಆರಾಮಾಗಿ ನೋಡ್ತಾ ಮಲಗಿದೆ. ಅದು ಬಹುಶಃ 20-22 ನಿಮಿಷ ಯಾರೂ ಡಿಸ್ಟರ್ಬ್ ಮಾಡಲಿಲ್ಲ, ಅದು ಇಲ್ಲ. ಆಮೇಲೆ ತಾನ ಆಕಳಿಸ್ತು, it is called yawning.
ಏನ್ ಅರ್ಥ ಅಂದ್ರೆ?
ಆಕಳಿಸ್ತು ಅಂದ್ರೆ ನಿಮ್ಮ ಮುಖಗಳು ನೋಡಿ ನೋಡಿ ಬೇಜಾರಾಗಿದೆಪ್ಪ, ನನ್ನ ಪಾಡ ನನ್ನ ಕೆಲ್ಸಕ್ಕೆ ಹೋಗ್ತೀನಿ, ಎತ್ತು ಅದ್ರ ಪಾಡದು ಕಾಡೊಳಗಡೆ ಹೊರಟೋಯ್ತು ಅಷ್ಟೇ ಅದು.
ಅಲ್ಲ, ಅಂದ್ರೆ ಅದು ಆಕಳಿಸುತ್ತದ.
ಹೌದು,
ಅಂದ್ರೆ ಅದು ನಿಮ್ ಮುಖ ನೋಡಿ
ಏನು ಅಂತಂದ್ರೆ ಅಯ್ಯೋ ಇದು ಬೇಸರ ಆಯ್ತಲ್ಲ ಅಂದ್ಬಿಟ್ಟು ಎದ್ದು ಹೋಗೋಣ ಅಂತ ಇರಬಹುದು ಅನ್ಸುತ್ತೆ. ಅದು ಮನ್ಸಲ್ಲಿ ಅನ್ಕೊಳ್ಳುತ್ತೆ, ನಮ್ಮ ಪ್ರದೇಶನ ಆಕ್ರಮಣ ಮಾಡ್ಕೊಂಡು ಇವರೆಲ್ಲ ಬಂದು ಇಲ್ಲಿ ನಿಂತಿದಾರಲ್ಲ, ಇವ್ರಿಗೆ ಏನು ಧೈರ್ಯ ಇದೆ ಅಂತ ಬಂದು ನಿಂತಿದ್ದಾರೆ, ಬಂಡ ಧೈರ್ಯದಲ್ಲಿ ಬಂದು ನಿಂತಿದ್ದಾರೆ ಅನ್ನೋ ಅಂದ್ಬಿಟ್ಟು ಬಂಡ್ರಾಗೆ ಇರ್ಲಿ, ನಾನು ಕಾಡಿನ ರಾಜನೇ ನಾನು ಅಂದ್ಬಿಟ್ಟು ಅದ್ರ ಎದ್ದು ಕಾಡೊಳಗೆ ಕೊಟ್ಟೋಯ್ತು ಅದು.
ಕಲರ್ ಸೆನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ತನ್ನ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಆನೆ ಸಂಚಾರ ಜಾಸ್ತಿ. ಅದು ಬಿಟ್ರೆ ಆನೆ ಸಾಮಾನ್ಯವಾಗಿ ಸಾಯಂಕಾಲ ಆದ್ಮೇಲೆ ಅದು ವಿರಮಿಸುತ್ತೆ. ಅದು ಈ ನಾಕ್ಟ್ರಲ್ ಅನಿಮಲ್ಸ್, ರಾತ್ರಿ ಬೇಟೆಯಾಡುವಂಥವು, ಅದು ಆಕ್ಟಿವ್ ಆಗೋದೇ ಸಾಯಂಕಾಲದ ಮೇಲೆ.
ಹ್ಮ್
ಅದು ಏನಕ್ಕೆ ಅಂತಂದ್ರೆ ಕೆಲವು ಈಗ ಅದರದ ಮೇನ್ ಆಹಾರ ಏನು ಅಂತಂದ್ರೆ ಈ ಜಿಂಕೆಗಳು ಇಂಥವು, ಅವುಗಳು ಬೇಟೆ ಆಡೋದು ಸಲೀಸು ಅಂದ್ಬಿಟ್ಟು ಅದು ಸಾಮಾನ್ಯವಾಗಿ ರಾತ್ರಿ ಹೊತ್ತೇ ಬೇಟೆಗೆ ಹೋಗೋದು. ಅದು
ನೀವು ಹೇಳ್ತಾ ಇದ್ದೀರ ಗೀರ್ ಯಾವ ಟೈಮಿಗೆ ಹೋಗ್ಬೇಕು, ಗೀರಿಗೆ ಹೋಗ್ಬೇಕು ಫೋಟೋಗ್ರಫಿ ಮಾಡೋಕೆ?
ಗೀರ್ಗೆ ಹೋಗ್ಬೇಕು ಅಂದ್ರೆ ನೀವು ಫೆಬ್ರವರಿ, ಮಾರ್ಚು, ಏಪ್ರಿಲ್. ಅದು ಬಿಟ್ಟರೆ ಪುನಃ ಎಗೈನ್ ನೀವು November, December, January the best. ಯಾಕಂದ್ರೆ ಅಲ್ಲಿ ಟೆಂಪ್ರೇಚರ್ ಜಾಸ್ತಿ, ಕಚ್ ಇಲ್ಲೆಲ್ಲ ಗೀರು ಇಲ್ಲ ಟೆಂಪ್ರೇಚರ್ ಜಾಸ್ತಿ. ಅದು ಬಿಟ್ಟು ನೀವು ಹೋಯ್ತು ಅಂತಂದ್ರೆ ನಿಮಗೆ ಹೆಚ್ಚು ಕಮ್ಮಿ ಮಿನಿಮಮ್ ಟೆಂಪ್ರೇಚರ್ 45 ಇದ್ದೇ ಇರುತ್ತೆ ಅಲ್ಲಿ. ಸೊ ನಮ್ಮ ಈ ಉತ್ತರ ಭಾರತಕ್ಕೂ ದಕ್ಷಿಣ ಭಾರತಕ್ಕೂ ಇರುವಂಥ ಛಾಯಾಗ್ರಾಹಕರಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿಂದ ಅಲ್ಲಿ ಹೋದಾಗ ಅದು ಅನ್ಟಾಲರಬಲ್, ಅದು ಕಷ್ಟ ಆಗುತ್ತೆ ಅದು. ಅದಕ್ಕೆ ನೀವು ಯಾವುದೇ ಅರಣ್ಯ ಪ್ರದೇಶಕ್ಕೆ ಹೋಗಬೇಕು ಅಂದರೆ ಅಲ್ಲಿ ಭೌಗೋಳಿಕ ಸಿದ್ಧತೆಗಳೇನಿರುತ್ತೆ ಅದನ್ನೆಲ್ಲ ನೋಡ್ಕೋಬೇಕು. ಮತ್ತು ಆ ಅಂಶಗಳನ್ನ ನೀವು ಪರಿಗಣನೆ ತಗೊಂಡು ನೀವು ಛಾಯಾಗ್ರಹಣ ಮಾಡಕ್ಕೆ ಹೋಗೋದು ಅಂತಂದರೆ ಸುಲಭ.
ಎಲ್ಲಿ ಕಂಡಕ್ಟ್
ರಣತಂಬೂರು, ಸಾರಿಸ್ಕಾ, ತಡೋಬಾ.
ರಣತಂಬೂರ್ದೇನು ಸರ್ ವಿಶೇಷ?
ರಣತಂಬೂರು ಹುಲಿಗೆ ವಿಶೇಷ ಅದು. ರಣತಂಬೂರು ಪ್ಯೂರ್ಲಿ ಟೈಗರ್ ರಿಸರ್ವ್ ಅದು. ನೀವು ಹೇರಳವಾಗಿ ಹುಲಿ ಚಿತ್ರಣ ಮಾಡಬೇಕು ಅಂತಂದ್ರೆ ರಣತಂಬೂರ್ is a Heaven. ಮತ್ತೆ ಅಲ್ಲಿ ಟೆರೇನ್ ಏನಿದೆ ಓಪನ್ ಟೆರೇನ್ ಅದು. ಅಲ್ಲಿ ನಿಮಗೆ ಗಿಡಗಂಟೆಗಳು ಕಮ್ಮಿ, ಎಲ್ಲ ಕಲ್ಲು ಪ್ರದೇಶಗಳು, ಎಲ್ಲ ಓಪನ್ ಟೆರೇನು. ನೀವು ಮಾಮೂಲಿ ರಸ್ತೆ ಹೇಗಿರುತ್ತೆ ಹಾಗೇ ಇರುತ್ತೆ. ಹುಲಿ ಚಿತ್ರಣಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಅಂತಂದ್ರೆ ರಣತಂಬೂರು. ನನ್ನ ಅನುಭವದಲ್ಲಿ ಒಬ್ಬ ಛಾಯಾಗ್ರಾಹಕ ಒಂದು 3 ರಿಂದ 4 ದಿವಸ ಒಂದು ಅಲ್ಲಿಗೆ ಏನಾದ್ರು ಪ್ರವಾಸ ಹಾಕೊಂಡು ಹೋಯ್ತು ಅಂತಂದ್ರೆ ಕನಿಷ್ಠ ಒಂದು 20 ಹುಲಿದು ಛಾಯಾಗ್ರಹಣ ಅಂತೂ ಮಾಡೇ ಮಾಡ್ಬೋದು ಕನಿಷ್ಠ. ಮಾಡಿದ್ದೆ ನಾನು. ಅವ್ರು ಹೇಳೋ ಪ್ರಕಾರ ಹುಲಿಗಳ ಮೈ ಮೇಲಿರುವಂಥ ಪಟ್ಟೆಯಿಂದ ಅವರು ಅದನ್ನ ಗುರ್ತು ಹಿಡಿತಾರಂತೆ. ಈಗ ಝೀಬ್ರಾ ಇದೆಯಲ್ಲ, ಝೀಬ್ರಾದಲ್ಲೂ ಅಷ್ಟೇ, ಒಂದ್ರ ಮೈ ಮೇಲೆ ಇರುವಂಥ ಪಟ್ಟೆ ಇನ್ನೊಂದ್ರ ಮೈ ಮೇಲೆ ಇರೋದಿಲ್ಲ. ಒಂದೊಂದು ಝೀಬ್ರಾಗೂ ಪಟ್ಟೆಗಳು ಚೇಂಜ್ ಆಗ್ತದೆ. ಹಾಗೆ ಹುಲಿ ಮೈ ಮೇಲೆ ಇರುವಂಥ ಪಟ್ಟೆಗಳು ಅಷ್ಟೇ ಒಂದರಿಂದ ಒಂದಕ್ಕೆ ಬದಲಾಗುತ್ತೆ ಅಂತ ಅವರು ಅದನ್ನ ನೋಡಿಕೊಂಡು, ಮತ್ತೆ ಒಂದು ಎರಡನೇದು ಅದ್ರ ಪಗ್ ಮಾರ್ಕ್. ಪಗ್ ಮಾರ್ಕಲ್ಲಿ ಏನಾದ್ರು ಪಗ್ ಮಾರ್ಕಲ್ಲೇನೆ ಅವರು ಹುಲಿ ಏನು ಆಯುಸ್ಸು ಎಲ್ಲನೂ ಕಂಡುಹಿಡಿತಾರೆ ಅವರು. ಮತ್ತೆ ಎರಡನೇದು ಏನಾಗುತ್ತೆ ಅಂತಂದ್ರೆ ಸಾಮಾನ್ಯವಾಗಿ ಹುಲಿ ಮುಂದಕ್ಕೆ ಹೋದ್ಮೇಲೆ ವಾಪಸ್ ಬರೋದು ಕಮ್ಮಿ ಅಂತ ಹೇಳ್ತಾರೆ ಅವರು.
ಓ
ಅಂದ್ರೆ ತನ್ನ ಆವಾಸ ಸ್ಥಾನದಲ್ಲಿ ಸುತ್ತಾಕುವಾಗ ಅದು ಪುನಃ ಈ ಸ್ಥಳಕ್ಕೆ ಬರೋದು ಕಮ್ಮಿ ಅಂತ ಹೇಳ್ತಾರೆ ಅವರು. ಬೇಟೆ ಇದೆ ಅಂತ ಅದಕ್ಕೇನೋ ವಾಸನೆ ಸಿಕ್ಕಿದ್ರೆ ಮಾತ್ರ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಅವ್ರ ಅನುಭವದಲ್ಲಿ ಅವ್ರು ಹೇಳಿರೋದು ಇದು ಮಾತು.
ಸೊ ಹಾಗಾಗಿ ಇದು ಅಂತೀರಾ ಅಂತ ಹೇಳಿದ್ರೆ ಆ ಇದರಿಂದ ಲೆಕ್ಕ ಮಾಡ್ತಾರೆ ಇವ್ರು, ಇಷ್ಟೇ ಹುಲಿ ಇದೆ ಅಂತ ಹೇಳಿ.
ಹೌದು ಹೌದು ಹೌದೌದು ಹೌದು ಹೌದು.
ಹಾ, ಬಟ್ ಆನೆಗಳ ಲೆಕ್ಕದ್ದು ಯಾರಾದ್ರೂ ಹೇಳಿದ್ರೆ
ಆನೆಗಳದ್ದು ಮಾಡ್ತಾರೆ, ಆನೆಗಳದ್ದು ಲೆಕ್ಕ ಮಾಡ್ತಾರೆ, ಅದು ಫುಟ್ ಪ್ರಿಂಟು ಲೆಕ್ಕ ತಗೊಂತಾರೆ ಅದನ್ನ.
ಅಲ್ಲ, ಅದ್ ಮಾಡ್ತಾರೆ ಹೇಗೆ ಅಂತ ಹೇಳಿ.
ಮತ್ತೆ ಈ ಆನೆ ಎಕ್ಸ್ಪರ್ಟ್ಗಳು ಇದ್ದಾರೆ. ಅವ್ರು ಯಾರು ಅಂತಂದ್ರೆ ಈ ಫಾರೆಸ್ಟ್ ವಾಚರ್ಸ್ ಇದಾರಲ್ಲ, ಅವರುಗಳು ಕೆಲವು ಆನೆಗಳನ್ನ ಗುರ್ತಿಡಿತಾರೆ, ಹೆಸರಿಟ್ಟಿರ್ತಾರೆ. ಆ ಹೆಸರಿಟ್ಟಿದಾಗ ಕಾಡಲ್ಲಿರೋ ಆನೆನೂ ತಿರುಗಿ ನೋಡೋದು, ಬರೋದು, ಇವ್ರ ಹತ್ರ ನಿಂತ್ಕೊಳ್ಳೋದೆಲ್ಲ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ. ಅವರು ಆನೆಗಳನ್ನ ಮಾತ್ರ ನಾವು ಕಾರ್ವಕ್ಕಾಗಿ ನಾವು ಲೆಕ್ಕ ಹಾಕ್ಬೋದು ಅಂತ ಹೇಳ್ತಾರೆ ಅವರು.
ಹಾ ಹಾ
ನನ್ನ ಅನುಭವದಲ್ಲಿ ನಾರ್ತ್ ಇಂಡಿಯಾ
ಹೌದಾ?
ಹೌದು.
ಎಲ್ಲಿ ಸರ್?
ಯಾಕೆ ಅಂತಂದ್ರೆ ಅದಕ್ಕೆ ಒಂದೇ ಒಂದು ಡಿಫ್ರೆನ್ಸ್ ಹೇಳ್ತೀನಿ, ನಮ್ಮ ಸೌತ್ ಇಂಡಿಯಾಗೂ ನಾರ್ತ್ ಇಂಡಿಯಾಗೂ ಏನಿದೆ ಅಂತ. ನಾವು ಸಾಮಾನ್ಯವಾಗಿ ಈ ಬಂಡೀಪುರ, ನಾಗರಹೊಳೆ ಇಂಥ ಕಡೆ ಹೋಗ್ಬೇಕು ಅಂತಂದ್ರೆ ಇದು ಸ್ವಲ್ಪ ದುಬಾರಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಂದು ಸಫಾರಿ ಒಂದು ರೇಟ್ ಮಾಡಿರ್ತಾರೆ. ಇಲ್ಲಿ ಸಫಾರಿ ಅಂತಂದ್ರೆ ಏನಾಗುತ್ತೆ, ಬರೀ ಮುಕ್ಕಾಲು ಗಂಟೆ ಅಷ್ಟೇ ಅದು. ಅವ್ರು 1 ಗಂಟೆ ಅಂತ ಹೇಳ್ತಾರೆ, ಮುಕ್ಕಾಲು ಗಂಟೆ ಅಷ್ಟೇ ಸಫಾರಿ ಬರೋದು. ಎರಡನೇದು ಏನಾಗುತ್ತೆ, ಇಲ್ಲಿ ವೆಹಿಕಲ್ ರೇಟು ನಿಮಗೆ ಮುಕ್ಕಾಲು ಗಂಟೆಗೆ ಏನು ಕೊಡ್ತಾರೆ ಅದು ಕಾಸ್ಟ್ಲಿ ಅನ್ಸುತ್ತೆ. ಮತ್ತೆ ಇಲ್ಲಿ ನಾವು ಲೆನ್ಸ್ಗೆ ಸಪ್ರೇಟ್ ದುಡ್ಡು ಕಟ್ಟಬೇಕು, ಮತ್ತೆ ಬಾಡಿಗೆ ಸಪ್ರೇಟ್ ದುಡ್ಡು ಕಟ್ಟಬೇಕು, ನಮ್ಮ ಬಾಡಿಗೂ ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕು.
ಕ್ಯಾಮ್ರಾಗೆ
ಇವೆಲ್ಲ ಲೆಕ್ಕ ಹಾಕಿದಾಗ ನೀವು ನಾರ್ತ್ ಇಂಡಿಯಾದ ಯಾವ್ದಾರ ಒಂದು ಸಫಾರಿಗೆ ಹೋಯ್ತು ಅಂತಂದ್ರೆ ಬೆಳಗ್ಗೆ 6 ಗಂಟೆಯಿಂದ 10:30 ತನಕ ಕರ್ಕೊಂಡು ಹೋಗ್ತಾರೆ. ನೀವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ರಣಥಂಬೋರು ನಿಮ್ಮನ್ನ 6 ಗಂಟೆ ಒಳಗಡೆ ಎಂಟ್ರಿ ಕೊಡಿಸ್ತಾರೆ. ಪುನಃ 10:30 ಸವಾಯ್ ಮಾಧೋಪುರದಿಂದ 45 ಕಿಲೋಮೀಟರ್ ದೂರದಲ್ಲಿದೆ ಅದು. ಮತ್ತೆ ಅಲ್ಲಿ ಹಾಸ್ಪಿಟಾಲಿಟಿ, ಈಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಒಬ್ಲೈಜ್ ಮಾಡಲ್ಲ ಇಲ್ಲಿ ಫಾರೆಸ್ಟ್ ಸ್ಟಾಫ್. ಅದೇ ನೀವು ಈಗ ನಾನು ಉದಾಹರಣೆಗೆ ಹೇಳಿದೆ ರಣಥಂಬೋರಲ್ಲಿ ಅವ್ರಿಗೆ ಟೈಮ್ ಲಿಮಿಟೇಷನ್ 10:30. ನಾವು ಅವರು ಭಯ್ಯ ಏಕ ಆಧಾ ಗಂಟಾ ಇದರ ಅಭಿ ಅಂದರ್ ಗುಮ್ ಸಕ್ತಾ ಹೈ, ಆವ್ ಬೈ ಆಪ್ ತೋ ಹಮಾರ ಭಗವಾನ್ ಹೈ ಅಂದ್ಬಿಟ್ಟು ಅವರು ಏನಾಗುತ್ತೆ ಅಂದ್ರೆ ಅಲ್ಲಿ ಅವ್ರೇನು ಹೇಳ್ತಾರೆ ಅಂದ್ರೆ ನಿಮ್ಮಂಥ ಟೂರಿಸ್ಟ್ ಬಂದ್ರೆ ನಮ್ಮ ಜೀವನ, ಇಲ್ಲ ಅಂತಂದ್ರೆ ಈ ಕಾಡನ್ನ ನಂಬ್ಕೊಂಡು ನಾವು ನೂರಾರು ಜನ ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನೀವು ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ನಾವು ಬರೋ ಟೂರಿಸ್ಟ್ಗಿಂತ ನಿಮ್ಮಂಥ ಫೋಟೋಗ್ರಾಫರ್ಸ್ ನಮಗೆ ಬೇಕಾಗಿರೋದು ಅಂತ ಹೇಳ್ತಾನೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಫೋಟೋಗ್ರಾಫರ್ಸ್ ಏನಾಗುತ್ತೆ ಅಂದ್ರೆ ಅಲ್ಲಿ ಮೇನ್ಲಿ ಹೋಗೋದು ಹುಲಿ. ಒಂದು ಹುಲಿ ಸೈಟ್ ಆಯಿತು ಅಂತಂದ್ರೆ ಗೈಡ್ಗೆ ಡ್ರೈವರ್ಗೆ ಟಿಪ್ಸ್ ಕೊಡ್ತಾರೆ, ಮಿನಿಮಮ್ 100 ರೂಪಾಯಿ ಟಿಪ್ಸ್, ಅದಕ್ಕಿಂತ ಕಮ್ಮಿ ಯಾರು ಕೊಡೋದಿಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಫೋಟೋಗ್ರಾಫರ್ಸ್ ಲೋಗ ಜೋ ಹಮಾರ ಭಗವಾನ್ ಹೈ ಅಂತ ಹೇಳ್ತಾರೆ. ಇಲ್ಲಿ ಬಹುಶಃ ನಾನು ಯಾವತ್ತೂ ಕಂಡಿಲ್ಲ ಇಲ್ಲಿ.
ಇಲ್ಲಿ ಅವ್ರು ನಿಲ್ಲೋದು ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಮತ್ತೆ ಎರಡನೇದು ಏನಾಗುತ್ತೆ ಅಂತಂದ್ರೆ ಇದು ವೆಹಿಕಲ್ ಕಂಡೀಷನ್. ನಮ್ಮ ಇಲ್ಲಿರೋ ವಾಹನಕ್ಕೂ ಅಲ್ಲಿ ಇರೋ ವಾಹನಗಳಿಗೂ ಅಜಗಜ ಅಂತರ ಇದೆ. ಅಲ್ಲಿ ನಾವು ವಾಹನದಲ್ಲಿ ಕೂತು ಅಲ್ಲೆಲ್ಲ ಜಿಪ್ಸಿ ಮಾತ್ರ, ಇಲ್ಲಿದ್ರೆ ಬೇರೆ ಯಾವುದೇ ವೆಹಿಕಲ್ಲು ಯೂಸ್ ಮಾಡಲ್ಲ. ಎಷ್ಟು ಸೈಲೆಂಟ್ ಆಗಿರುತ್ತೆ ಅಂದ್ರೆ ವೆಹಿಕಲ್ ಅದು ಸ್ಟಾರ್ಟ್ ಆಗಿರೋದೇ ಗೊತ್ತಾಗೋದಿಲ್ಲ ನಮಗೆ. ಅಲ್ಲೇನೋ ಹುಲಿ ಸೈಟ್ ಆಯಿತು ಅಂದ್ರೆ ಅವನು ಸ್ಟಾರ್ಟಿಂಗಲ್ಲೇ ನಿಲ್ಸಿರ್ತಾನೆ. ವೆಹಿಕಲ್ ಒಂಚೂರು ವೈಬ್ರೇಷನ್ ಇರೋದಿಲ್ಲ, ಒಂಚೂರು ಶಬ್ದ ಇರೋದಿಲ್ಲ. ನೀವು ಆರಾಮಾಗಿ ಜೀಪಲ್ಲಿ ಕೂತ್ಕೊಂಡು ನೀವು ಫೋಟೋಗ್ರಾಫ್ ಮಾಡ್ಬೋದು. ಇಲ್ಲಿ ವೈಬ್ರೇಷನ್ ಹೆಂಗಿರುತ್ತೆ ಅಂದ್ರೆ ಅದು ಅನ್ಟಾಲರಬಲ್. ಅದು ವೆಹಿಕಲ್ ಕಂಡೀಷನ್ಸು ಸ್ವಲ್ಪ ಹಾಗೆ ಇದೆ. ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ, ಅರಣ್ಯಾಧಿಕಾರಿಗಳೇ ಇದಕ್ಕೆ ಉತ್ತರ.
ಚಿರತೆ ಸರ್ ನೀವು ಸಾಮಾನ್ಯ ನೋಡುವ ಗಿಡದ ಮೇಲೆ ಇರುತ್ತೆ, ಕೆಳಗಿನ
ಎರಡು ಕಡೆನೂ ಇರುತ್ತೆ, ಅದು ಎರಡು ಕಡೆ ಇದೆ. ಅದಿರುತ್ತೆ ಕಲ್ಲು ಅಥವಾ ದಿಬ್ಬಗಳ ಮೇಲೆ ಕೂತಿರುತ್ತೆ ಅದು. ಈ ಹುತ್ತದ ಮೇಲೆ ಕೂತ್ಕೊಳ್ಳುತ್ತೆ ಸಾಮಾನ್ಯವಾಗಿ ಅದು.
ಏನು
ಏನಕ್ಕೆ ಹುತ್ತ ಇರುತ್ತಲ್ಲ, ಹಾವನ್ನು ಹುತ್ತಗಳಿರುತ್ತಲ್ಲ, ಅದ್ರ ಮೇಲೂ ಕೂರುತ್ತೆ ಹೋಗ್ಬಿಟ್ಟದು. ಏನಕ್ಕೆ ಅಂತಂದ್ರೆ
ಯಾವ್ದು ಸರ್, ಯಾವ ಪ್ರಾಣಿ?
ಚಿರತೆ ಏನಕ್ಕೆ ಅಂತಂದ್ರೆ ಅದು ವಿಷನ್ನು ಸ್ವಲ್ಪ ದೂರದಲ್ಲಿ ಏನ್ ನನ್ನ ಬೇಟೆ ಎಲ್ಲಿದೆ ಅಂತ ನೋಡ್ಬೇಕಾದ್ರೆ ನೆಲದಲ್ಲಿ ಕೂತ್ಕೊಳ್ಳೋದಕ್ಕಿಂತ ಆ ಹುತ್ತ ಅಥವಾ ಮರ ಅಲ್ಲಿ ಕೂತ್ಕೊಂಡು ಅದು ಹಂಟ್ ಮಾಡೋಕ್ಕೆ ಪ್ಲಾನ್ ಮಾಡುತ್ತದು.
ಅಲ್ಲ, ಹುತ್ತದೊಳಗೊಂದು ಪ್ರಾಣಿ ಇದೆ ಅಂತ ಅದು ಗೊತ್ತಿರುತ್ತಾ ಇಲ್ವಾ ಅಂತೇಳಿ.
ತುಂಬಾ ನೀವು ಬಹುಶಃ ಇದು ಗೊತ್ತಿಲ್ಲ, ಕೆಲವು ರೆಪ್ಟೈಲ್ ಎಕ್ಸ್ಪರ್ಟ್ಗಳು ಹೇಳೋದು ಹುತ್ತುಗಳಲ್ಲಿ ಹಾವಿರೋದು ಬಹಳ ಕಮ್ಮಿ ಅಂತ ಹೇಳ್ತಾರೆ. ಹುತ್ತುಗಳಲ್ಲಿ ತುಂಬಾ ಕಮ್ಮಿ ಅಂತ ಹಾವಿರೋದು. ಅದು ಬಹುಶಃ ಚಿರತೆ ಗೊತ್ತಿದೆ ಅನ್ಸುತ್ತೆ, ಅದಕ್ಕೆ ಸಾಮಾನ್ಯ ಹುತ್ತದ ಮೇಲೆ ಕೂತಿರುತ್ತೆ ಅದು ಹೋಗ್ಬಿಟ್ಟು. ದಿಬ್ಬ ಹುತ್ತ ಇಂಥದ್ರ ಮೇಲೆ ಕೂತ್ಕೊಂಡು ಎಲ್ಲಿ ಏನ್ ನನ್ನ ಬೇಟೆ ಏನಿದೆ ಅಂದ್ಬಿಟ್ಟು ಅದನ್ನ ಅಬ್ಸರ್ವ್ ಮಾಡ್ತಾ ಇರುತ್ತದು. ಆಮೇಲೆ ತನ್ನ ಬೇಟೆಗೆ ಏನ್ ಬೇಕದು ಹವಣಿಸ್ಕೊಳ್ಳುತ್ತದು.
ಆನೆಗಳ ಸ್ವರ್ಗ ಅಂದ್ರೆ ಯಾವ ರಾಜ್ಯ ಸರ್?
ನಮ್ಮ ಅದರಲ್ಲಿ ಯಾವ ಡೌಟು ಇಲ್ಲ, ನಮ್ಮ ಕರ್ನಾಟಕ. ಅದರಲ್ಲಿ ಬಂಡೀಪುರ ನಾಗರಹೊಳೆ ಸ್ವರ್ಗ ಆನೆಗೆ ಮಾತ್ರ.
ಆನೆಗಳೇ ಅಂತೀರಾ?
ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಪಕ್ಷಿಗಳು ಇವೆಲ್ಲ ನಾವು ಫೋಟೋಗ್ರಫಿ ಮಾಡ್ಬೇಕನ್ನುವಂಥವ್ರು ಎಲ್ಲಿ ಆಯ್ಕೆ ಮಾಡಬೇಕು?
ಭರತ್ಪುರ್, ಭರತ್ಪುರ್ ರಾಜಸ್ಥಾನ್.
ಎಲ್ಲಿ?
ರಾಜಸ್ಥಾನದಲ್ಲಿ ಭರತ್ಪುರ್ ಅಂತ ಒಂದು ಪ್ಲೇಸ್ ಇದೆ. ಅದು ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿರುವಂಥ ಒಂದು ಪಕ್ಷಿಧಾಮ ಅದು. ಅಲ್ಲಿ ವಿದೇಶಗಳಿಂದ ನೂರಾರು ವಿದೇಶಿ ವಲಸೆ ಹಕ್ಕಿಗಳು ಬರುತ್ತಲ್ಲಿ. ಅದು ಅಷ್ಟೇ ಸೀಸನಲ್ಲಿ ಹೋಗ್ಬೇಕು ನೀವು. ನವೆಂಬರಿಂದ ಫೆಬ್ರವರಿ ಅಷ್ಟೇ ಮೈಗ್ರೇಟರಿ ಬರ್ಡ್ಸ್ ಅಂತ ಹೇಳ್ತೀವಲ್ಲ, ಅದು ಬಂದು ಅಲ್ಲಿ ಸಂತಾನೋತ್ಪತ್ತಿ ಮಾಡಿ ಮರಿಗಳನ್ನ ವಾಪಸ್ ಕರ್ಕೊಂಡು ಹೋಗುತ್ತೆ ಅಲ್ಲಿಂದ. ಭರತ್ಪುರ್ಗೆ ಹೋಗ್ಬೇಕು ಅಂದ್ರೆ ಆ ಸೀಸನಲ್ಲಿ ಹೋಗ್ಬೇಕು ನೀವು ಅಲ್ಲಿಗೆ. ಇಲ್ಲಿ ಮಂಡಗದ್ದೆ ಇಲ್ಲೆಲ್ಲ ಏನಾಗುತ್ತೆ ಅಂತಂದ್ರೆ ನಿಮಗೆ ಫೋಟೋಗ್ರಫಿ ಮಾಡಕ್ ಬೇಕಾದಂಥ ಸವಲತ್ತುಗಳಿಲ್ಲ. ಅಲ್ಲಿ ಸವಲತ್ತುಗಳಿದೆ ನಿಮಗೆ, ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅಲ್ಲಿ
ರಂಗಂತಿಟ್ಟುವಲ್ಲೂ ಸವಲತ್ತಿಲ್ಲ ಅಂತೀರ?
ತುಂಬಾ ಚೆನ್ನಾಗಿದೆ, ರಂಗತಿಟ್ಟು ಚೆನ್ನಾಗಿದೆ. ಬಟ್ ನಾ ಹೇಳಿದ್ನಲ್ಲ, ನಮ್ಮ ಕರ್ನಾಟಕದಲ್ಲಿ ನೀವೆಲ್ಲ ಅಷ್ಟು ಸಲೀಸಾಗಿ ಹೋಗಿ ಫೋಟೋಗ್ರಾಫ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇಲ್ಲ ನಿಮಗೆ ವಶೀಲಿ ಇರಬೇಕು, ಇಲ್ಲ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳ ಸಂಪರ್ಕ ಇರಬೇಕು. ನೀವು ಒಬ್ಬ ಸಾಮಾನ್ಯ ಛಾಯಾಗ್ರಾಹಕನಾಗಿ ನೀವು ಹೋಗಿ ಫೋಟೋಗ್ರಾಫ್ ಮಾಡೋದು ಅಷ್ಟು ಈಸಿ ಅಲ್ಲ ನಮ್ಮಲ್ಲಿ. ಈಗ ನೀವು ತಮಿಳ್ನಾಡು ಗಡಿಗೆ ಹೋಗ್ತೀನಿ ಅಂತಂದ್ರೆ ನಮ್ಮ ಬಂಡೀಪುರಿಂದಾನೇ ಹೋಗ್ಬೇಕು ನೀವು ಮುದ್ದುಮಲೈಗೆ. ಅದ್ರದ್ದು ನಮ್ಮ ಬಂಡೀಪುರದ ಒಂದು ಭಾಗ ಅಷ್ಟೇ ಅದು.
ಆಮೇಲೆ ಭರತ್ಪುರ ಒಂದು ತಡ ಎಲ್ಲಿ ಸರ್ ಅದು?
ರಣಥಂಬೋರು, ಸಾರಿಸ್ಕಾ, ಭರತ್ಪುರ, ತಡೋಬಾ ಅದು ಟೈಗರ್ ರಿಸರ್ವ್ ಅದುವೆ. ಅದು ಮಹಾರಾಷ್ಟ್ರದಲ್ಲಿ ಬರುತ್ತದು. ಚಂದರ್ಪುರ್ ಪ್ಯೂರ್ಲಿ ಮಹಾರಾಷ್ಟ್ರ, ಅದು ಪ್ಯೂರ್ಲಿ ಮಹಾರಾಷ್ಟ್ರದಲ್ಲೇ ಬರುತ್ತದು. ನಾಗ್ಪುರಿಂದ ನಿಮಗೆ ಅದೊಂದು 140 ಕಿಲೋಮೀಟರ್ ದೂರದಲ್ಲಿದೆ ನಾಗ್ಪುರಿಂದ ಟೈಗರ್ ರಿಸರ್ವ್ ಅದು.
ಹೇಗಿದೆ ಸರ್? ಏನಿದೆ ಅಲ್ಲಿ?
ನೀವು ಅಲ್ಲಿಯೂ ಸುಮಾರು ಪ್ರಭೇದಗಳು ನೋಡ್ಬೋದು, ಟೈಗರ್ ನೋಡ್ಬೋದು, ಮತ್ತೆ ಸ್ಲಾತ್ ಬಿಯರ್ ನೋಡ್ಬೋದು, ಸಾಂಬಾರ್ ಡಿಯರ್ಸ್ ಇದೆ, ಜಕಾಲ್ಸ್ ಇದೆ, ಮುಂಗೂಸ್ ಇದೆ, ಎಲ್ಲನೂ ಇದೆ ಅಲ್ಲುವೆ. ದಾಂಡೇಲಿ ಹೋಗಿಲ್ಲ ನಾನು, ಕೇಳ್ಪಟ್ಟಿದ್ದೀನಿ. ಅಲ್ಲಿ ಇದು ನಮ್ಮ ಬ್ಲ್ಯಾಕ್ ಪ್ಯಾಂಥರ್ಸ್ ಇದೆ, ಬ್ಲ್ಯಾಕ್ ಲೆಪರ್ಡ್ಸ್ ಇದೆ ಅಂದ್ಬಿಟ್ಟು ಕೇಳಿದ್ದೀನಿ, ಬಟ್ ಅಲ್ಲಿ ನೋಡಿಲ್ಲ ನಾನು. ಇಲ್ಲಿ ಮಾತ್ರ ನಮ್ಮ ಕಬಿನಿನಲ್ಲಿ ನೋಡಿದ್ದೀನಿ ನಾನು, ಕಪ್ಚಿರತೆ ನೋಡಿದ್ದೀನಿ ನಾನು.
ಏನ್ ನೋಡಿದ್ರೆ
ಆಗಿದೆ ಒಂದು 7-8 ವರ್ಷದಿಂದ ಈಚೆಗೆ ಒಂದು 4-5 ಸಾರಿ ನಾನು ವಿಸಿಟ್ ನೋಡಿದ್ದೀನಿ, ನಾನು ವಿಸಿಟ್ ಮಾಡಿದಾಗೆಲ್ಲ ನೋಡಿದ್ದೀನಿ. ಬಟ್ ಅದು ತುಂಬ ಫ್ಲ್ಯಾಶ್ ಸ್ಪೀಡ್ ಅಂತ ಹೇಳ್ತೀವಲ್ಲ ಹಾಗೆ, ಹಿಂಗೆ ನೋಡೋದ್ರೊಳಗೆ ಅದು ಮಿಂಚಿ ಮರೆಯಾಗ್ಬಿಡುತ್ತೆ ಅದು. ಸಾಮಾನ್ಯವಾಗಿ ಚಿರತೆ ಪ್ರಭೇದನೇ ಅಷ್ಟು. ಚಿರತೆ it's a very shy animal, ತುಂಬ ಸಂಕೋಚ ಸ್ವಭಾವ ಅದು. ಹುಲಿ ಥರ ದ್ರಾಷ್ಟ ಇರೋದಿಲ್ಲ. ಚಿರತೆ ಮನುಷ್ಯನ ನೋಡಿದ ತಕ್ಷಣ ಅದು ಜಾಗ ಖಾಲಿ ಮಾಡಿಬಿಡುತ್ತೆ. ಭಾಳ ಕಮ್ಮಿ ನಿಮಗೆ ಚಿರತೆ ಸೈಟಿ, ಕಮ್ಮಿ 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 ಎಲ್ಲ ಕಡೆನೂ ಇರುತ್ತೆ, ಎಲ್ಲ ಕಡೆ ಸಂಚಾರ ಮಾಡುತ್ತೆ ಅದು.
ಸಿಗುವುದೇ ಕಮ್ಮಿ ಅಂತೀರ?
ನಾಗರಹೊಳೆಯಿಂದ ಬಂಡೀಪುರಕ್ಕೆ ಬರುತ್ತದು, ಬರುತ್ತೆ. ಈ ಕಡೆಯಿಂದ ಆ ಕಡೆಗೆ ಸಂಚಾರ ಮಾಡ್ತಾ ಇರ್ತದೆ. ಆಹಾರ ಹರಿಸ್ಕೊಂಡು ಈ ಕಡೆಯಿಂದ ಆ ಕಡೆಗೆ ಬಂದೇ ಬರುತ್ತದು. ಅದು ಸಾಮಾನ್ಯವಾಗಿ ಈಗ ಹೋಗುವಂಥ ಟೂರಿಸ್ಟ್ಗಳ ಕಣ್ಣು ಕಾಣ್ತಾನೆ ಇದೆ ಇವಾಗ ಅದು ಬ್ಲ್ಯಾಕ್ ಪ್ಯಾಂಥರ್ ಕಾಣಿಸ್ತಾ ಇದೆ ಅದು.
ಹಾ, ಗಾಳಿಯ
ನಾನು ಈಗ ಕೋವಿಡ್ ಆದ್ಮೇಲೆ ನಾನು ಫೋಟೋಗ್ರಫಿಗೆ ಹೋಗಿಲ್ಲ. ನಾನು ಅಲ್ಲಿಂದ
ಮೇವರೆಗೂ ನವೆಂಬರ್ ಇದು.
ನವೆಂಬರಿಂದ ನಿಮಗೆ ಏಪ್ರಿಲ್ ತನಕ ಸೀಸನ್ ಚೆನ್ನಾಗಿರುತ್ತೆ. ಮೇಯಿಂದ ಸ್ವಲ್ಪ ಅಲ್ಲಿ ಡ್ರೈ ಆಗಕ್ಕೆ ಶುರುವಾಗುತ್ತೆ ಅದು.
ಹ್ಮ್
ಈ ಗ್ರೀನ್ರಿ ಕಾಣೋದಿಲ್ಲ ಅಲ್ಲಿ, ಡ್ರೈ ಡಸ್ಟ್ ಜಾಸ್ತಿ ಆಗುತ್ತೆ.
ಹ್ಮ್
ಯಾವತ್ತೂ ಅಷ್ಟೇ ಡಸ್ಟ್ ಇಲ್ದಿರೋ ಟೈಮಲ್ಲಿ ನೀವು ಫೋಟೋಗ್ರಫಿಗೆ ಹೋಗ್ಬೇಕು, ಗ್ರೀನ್ ಇರಬೇಕು, ಆವಾಗ ನಿಮ್ಮ ಫೋಟೋಗ್ರಫಿ ಚೆನ್ನಾಗಾಗುತ್ತೆ ಅದು.
ಹಾ ಹಾ.
ನೀವು ಡ್ರೈ ಇರೋ ಜಾಗದಲ್ಲಿ ನೀವು ಫೋಟೋಗ್ರಫಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅದೇ ನೀವು ಮಳೆ ಬಂದು ಬಿಡಬೇಕು, ಭೂಮಿ ಒದ್ದೆ ಇರಬೇಕು, ಗ್ರೀನ್ ಬರಬೇಕು. ಅದು ನಿಮಗೆ ನವೆಂಬರ್ ಆದ್ಮೇಲೆ ಹೋದರೆ November, December, January, February, March the best season ಇದು. ಇಲ್ಲ, ಅದು ನಿಮ್ಮ ಸಮಯ ಕೇಳೋಂಗಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಅಲಾಟ್ ಮಾಡಿದ್ರೆ ಅದ್ರಲ್ಲಿ ಹೋಗಿ ಬರ್ಬೇಕು. ನಾವು 6ರಿಂದ 9 ಅಷ್ಟೇ ಅಲ್ಲಿ. ಪುನಃ ಸಾಯಂಕಾಲ 3ರಿಂದ 6. ಅರಣ್ಯ ಇಲಾಖೆ ನಮ್ಗೆ ಏನು ಸಮಯ ಕೊಟ್ಟಿರೋದು ಅಷ್ಟರಲ್ಲೇ ಹೋಗಿ ಬರ್ಬೇಕು.
ಅದು ಬಿಟ್ಟರೆ ಬೇರೆ ಆ ಥರದ ರೀತಿ
ಇಲ್ಲ, ಬಹುಶಃ ಅದು ತಪ್ಪಾಗುತ್ತೆ. ನಾವು ಆ ಥರ ನಾವು ಅರಣ್ಯ ಇಲಾಖೆ ನಿಯಮಗಳನ್ನು ಮೀರಿ ಹೋದಾಗ ನಾಳೆ ಅನಾಹುತಗಳಾದರೂ ಆಗ್ಬೋದು. ಅದಕ್ಕೆ ನಾನು ಎಲ್ಲರಲ್ಲೂ ಒಂದು ಮನವಿ ಮಾಡ್ಕೊಳ್ಳೋದು ಏನು ಅಂತಂದರೆ, ದಯವಿಟ್ಟು ಅರಣ್ಯ ಇಲಾಖೆ ಮಾಡಿರುವಂಥ ನಿಯಮ ಕಟ್ಟಳೆಗಳನ್ನ ಪಾಲನೆ ಮಾಡಿ. ಅದನ್ನು ಮೀರಿ ಹೋಗಿ ಜೀವಕ್ಕೂ ಸಂಚಕಾರ ತಂದ್ಕೋಬೇಡಿ, ಮತ್ತು ಇನ್ನೊಬ್ಬರಿಗೂ ತೊಂದರೆ ಆಗೋದನ್ನು ತಪ್ಪಿಸ್ಬೋದು ಅವಾಗ. ಹಾಗಾಗಿ ದಯವಿಟ್ಟು ಮನವಿ ಏನು ಅಂತಂದರೆ, ಛಾಯಾಗ್ರಾಹಕರಲ್ಲಿ ಅರಣ್ಯ ಇಲಾಖೆ ಮಾಡಿರೋ ನಿಯಮಗಳನ್ನು ಮೀರಬೇಡಿ ಅಂತ ನನ್ನೊಂದು ಮನವಿ. ಮೊದಲು ಭಾಳ ಭಾಳ ಹಿಂದೆ ನೈಟ್ ಸಫಾರಿ ಇತ್ತು. ಬಂಡೀಪುರದಲ್ಲಿ ನಾಗರಹೊಳೆ ನೈಟ್ ಸಫಾರಿ ಇತ್ತು. ಅದು way back 40 years back. ಅದನ್ನು ಬ್ಯಾನ್ ಮಾಡಿದ್ರು. ಆಮೇಲೆ ಅದು ಏನಾಯಿತು ಅಂತಂದರೆ, ಈ ನೈಟ್ ಸಫಾರಿ ಅನ್ನೋ ಹೆಸರಿನಲ್ಲಿ ಹಂಟಿಂಗ್ ಸ್ಟಾರ್ಟ್ ಆಗಿತ್ತು, ಬೇಟೆ ಆಡೋಕೆ ಹೋಗೋರು. ಹಾಗೆ ಅದಕ್ಕೆ ಏನು ಮಾಡಿದ್ರು ಅಂತಂದರೆ, ಒಂದು ಸರ್ಟನ್ ಟೈಮಿಂಗ್ಸ್ ಆದಮೇಲೆ ಟೂರಿಸ್ಟು not allowed, ಮತ್ತು ಯಾವುದೇ ಆಕ್ಟಿವಿಟಿ ಇರಬಾರ್ದು ಅಂದ್ಬಿಟ್ಟು ಅದಕ್ಕೆ ಸಂಚಾರನೇ ರದ್ದು ಮಾಡಿದ್ರು. ಅಲ್ಲಿಗೆ ಇತ್ತು ನೈಟ್ ಸಫಾರಿ ಇತ್ತು.
ಇತ್ತು. ಹ್ಮ್
ಯಾಕಂದರೆ ನನ್ನ ಗುರುಗಳಾದ MP Shankar ಅವರು ನನಗೆ ತಿಳಿಸಿದ್ರು. ಅವರು ಸುಮಾರು ಸರಿ ಹೋಗಿದೆ.
ಹ್ಮ್.
ನಾನು MP Shankar ಅವರು ಒಡನಾಡಿಯಾಗಿದ್ದೇನೆ ಭಾಳ ವರ್ಷ. ಅವರ ಸಿನಿಮಾ ಪ್ರೊಡಕ್ಷನ್ನಲ್ಲೂ ನಾನು ಕೆಲಸ ಮಾಡ್ತಾ ಇದ್ದೆ. ಸೊ ನಾವು ಸಿನಿಮಾ ಕತೆಗಳು ಮಾಡಬೇಕಾದ್ರೂ ನಾವು ಕಾಡಲ್ಲೇ ಹೋಗಿ ಕೂರ್ತಾ ಇದ್ದದ್ದು. ಅವ್ರು ಯಾಕಂದರೆ ಬಹುಶಃ ಎಲ್ಲರಿಗೂ ತಿಳಿದಂತೆ ಅವರು ಭಾಳ ದೊಡ್ಡ ಪ್ರಾಣಿ ಪ್ರಿಯರು, ಕಾಡಿನ ಪ್ರಿಯರು. ಸೊ ನಾವೊಂದು ಹೊಸ ಸಬ್ಜೆಕ್ಟು ಕಾಡು ಮಲ್ಲಿಗೆ ಅನ್ನೋದು ಮಾಡಬೇಕಾದಾಗ ನಾವು ತಿಂಗಳಾನ್ಗಟ್ಲೆ ನಾವು ಕಬಿನಿ ಫಾರೆಸ್ಟಲ್ಲೇ ಕಾಲ ಕಳೆದಿದ್ದು ನಾವು. ಅದು ಇಡೀ ಕತೆ ಆ ಕಾಡಲ್ಲೇ ಮಾಡಿದ್ದು. ಅವರು ತುಂಬ ಹುಷಾರವರು. ಅವರು ತುಂಬ ದೂರದಿಂದನೇ ಪ್ರಾಣಿಗಳು ಚಲನವಲನ ಭಾಳ ಚೆನ್ನಾಗಿ ಕಂಡುಹಿಡಿತಾ ಇದ್ರು. ಅವರು ತುಂಬ ಅನುಭವಿ ಅವರು ಆ ವಿಷಯದಲ್ಲಿ.
ಮತ್ತೆ ಅವರು ತಮ್ಮ ಜೊತೆಲಿ ಬಂದಿರೋರನ್ನ ಯಾವುದೋ ಇಂಥ ಸ್ವೇಚ್ಛಾಚಾರಕ್ಕೆಲ್ಲ ಬಿಡ್ತಾ ಇರಲಿಲ್ಲ. ಕಾನೂನು ಕಾನೂನು ಪ್ರಕಾರನೇ ಇರಬೇಕು ಅಂತ ಬೈದು ಬುದ್ಧಿ ಹೇಳೋರು ಎಲ್ಲರಿಗೂ ಅವರು. ಕಾನೂನು ಮೀರಿ ಅವರು ಯಾವುದಕ್ಕೂ ಒಂದ್ ಕಡೆಗೆ ಹೆಜ್ಜೆನೂ ಹಾಕ್ತಾ ಇರಲಿಲ್ಲ ಅವ್ರು ಯಾವತ್ತಿಗೂ.
ಗಂಧದ ಗುಡಿ ಅನುಭವ ಯಾವತ್ತಾದ್ರೂ ಹೇಳ್ತಾ ಇದ್ರೆ?
ತುಂಬಾನೇ ಜೊತೆಲಿದ್ದಾಗೆಲ್ಲ ಹೇಳೋರು ಅವರು ಎಲ್ಲಾನು. ಅಂದ್ರೆ ಆ ಕಾಲದಲ್ಲಿ ಟೆಕ್ನಾಲಜಿ ಇರಲಿಲ್ಲ. ಎಷ್ಟೆಷ್ಟು ಆ ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಕಷ್ಟಪಟ್ಟಿದ್ವಿ ಅಂತ ಎಳೆ ಎಳೆಯಾಗಿ ಬಿಡಿಸಿ ಹೇಳೋರು ಅವಾಗ. ಮತ್ತೆ ಆವಾಗ ಅವ್ರು ಗಂಧದ ಗುಡಿ ಮಾಡುವಾಗ ಪ್ರಾಣಿಗಳ ಬಳಕೆಗೂ ಅನುಮತಿ ಇತ್ತು. ಚಲನಚಿತ್ರಗಳಲ್ಲಿ ಪ್ರಾಣಿಗಳ ಬಳಕೆಗೂ ಅನುಮತಿ ಇತ್ತು. ಸೊ ಆಮೇಲೆ ಏನಾಯ್ತು ಅಂದ್ರೆ ದಿನ ಕಳೆದಂಗೆನೆ ಪ್ರಾಣಿಗಳ ಬಳಕೆನ ನಿಷೇಧ ಮಾಡಿದ್ರು. ಸೊ ಹಾಗಾಗಿ ಅಂತ ಅದ್ಭುತ ಸಿನಿಮಾಗಳು ಬರೋದು ನಿಂತೋಯ್ತು. ಇವಾಗ ನೀವು ಈಗ ಡಿಜಿಟಲ್ ಯುಗಕ್ಕೆ ಬಂದ್ರಿ, ನಿಮ್ಗೆಲ್ಲ ಇವಾಗ ಗ್ರಾಫಿಕ್ ಮಾಡ್ಬಿಡ್ತಾರೆಲ್ಲ, ಎಲ್ಲ CG.